ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ದ ಪ್ರಥಮ ಅಧ್ಯಾಯದ ಹನ್ನೆರಡನೆಯ ಮಂತ್ರವನ್ನು ಗಮನಿಸೋಣ. ಪವಿತ್ರೇ ಸ್ಥಃ ಎಂಬ ಮಂತ್ರದ ಋಷಿಯು ಪರಮೇಷ್ಠಿ ಪ್ರಜಾಪತಿ. ಆಪ್ ಸವಿತೃಗಳು ಅಂದರೆ ಜಲ ಮತ್ತು ಈಶ್ವರ ದೇವತೆಗಳು. ಭುರಿಕ್ ಅತ್ಯಷ್ಟಿ ಛಂದಸ್ಸು, ಗಾಂಧಾರ ಸ್ವರ. ಅಗ್ನಿಯಲ್ಲಿ ಹೋಮ ಮಾಡಲ್ಪಟ್ಟ ದ್ರವ್ಯವು ಮೇಘಮಂಡಲವನ್ನು ಸೇರಿ ಯಾವ ರೀತಿ ಪರಿಣಾಮ ಹೊಂದಿ ಏನು ಗುಣವನ್ನು ಉಂಟುಮಾಡುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ. ಪವಿತ್ರೇ ಪವಿತ್ರಗೊಳಿಸಲು ಕಾರಣವಾದ ಪ್ರಾಣ ಮತ್ತು ಅಪಾನ ಗತಿಗಳು ಸ್ಥಃ ಆಗಿರುವಿರಿ ಅಥವಾ ಆಗಿರುತ್ತವೆ. ವೈಷ್ಣವ್ಯೌ ಅಂದರೆ ಯಜ್ಞವನ್ನು ವ್ಯಾಪಕವಾಗಿ ಮಾಡುವ ವಾಯು ಮತ್ತು ಅಗ್ನಿಗಳು ಪವಿತ್ರ ಕಾರಕಗಳಾಗಿವೆ. ಸವಿತುಹು ಜಗದುತ್ಪಾದಕನಾದ ಈಶ್ವರನ ವಹ ಅವುಗಳನ್ನು, ವಹ ಎಂಬುದು ಇವುಗಳನ್ನು ಅವುಗಳನ್ನು ಎಂಬ ಅರ್ಥದಲ್ಲಿದೆ. ಪ್ರಸವೇ ಸ್ಪೃಷ್ಟವಾದ ಈ ಜಗತ್ತಿನಲ್ಲಿ ಉತ್ಪು ಉತ್ಪುನಾಮಿ ಪವಿತ್ರಗೊಳಿಸುತ್ತೇನೆ. ಅಚ್ಛಿದ್ರೇಣ ಛಿದ್ರರಹಿತವಾದ ಅಂದರೆ ದೋಷರಹಿತವಾದ, ಪವಿತ್ರೇಣ ಶುದ್ಧಿಕಾರಕಗಳಿಂದ, ಸೂರ್ಯಸ್ಯ ಈ ಪ್ರತ್ಯಕ್ಷ ಸೂರ್ಯನ ರಶ್ಮಿಭಿಹಿ ಕಿರಣಗಳಿಂದ, ದೇವೀಹಿ ದಿವ್ಯ ಗುಣಗಳಿಂದ ಕೂಡಿದ ಆಪಹ ಜಲಗಳು ಪವಿತ್ರವಾಗಲಿ. ಅಗ್ರೇ ಗುವಹ ಮುಂದಕ್ಕೆ ಸಮುದ್ರಕ್ಕೆ ಅಥವಾ ಅಂತರಿಕ್ಷಕ್ಕೆ ಹೋಗುತ್ತವೆ. ಅಗ್ರೇ ಪುವಹ ಮೊದಲಿಗೆ ಪೃಥ್ವಿಯಲ್ಲಿರುವ ಸೋಮೌಷಧಿಯನ್ನು ಸೇವಿಸುತ್ತವೆ. ಅಗ್ರೇ ಮೊದಲು, ಇಮಂ ಪ್ರತ್ಯಕ್ಷವಾದ ಈ ಆದ್ಯ ಇಂದು ಯಜ್ಞಂ ಪೂರ್ವೋಕ್ತವಾದ ಯಜ್ಞವನ್ನು ನಯತ ನಡೆಸಿಕೊಡಿ. ಅಗ್ರೇ ಮುಂದಕ್ಕೆ ನಡೆಸಿಕೊಟ್ಟು ಯಜ್ಞಪತಿಂ ಯಜ್ಞವನ್ನು ಆಚರಿಸುವ ಯಜ್ಞಸ್ವಾಮಿಯಾದ ಯಜಮಾನನನ್ನು ಸುಧಾತುಂ ಶರೀರದಲ್ಲಿರುವ ಮನಸ್ಸು ಮುಂತಾದ ಉತ್ತಮ ಧಾತುಗಳುಳ್ಳ ಅಥವಾ ಸುವರ್ಣ ಮುಂತಾದ ಉತ್ತಮ ಧಾತುಗಳುಳ್ಳ ಯಜ್ಞಪತಿಂ ಯಜ್ಞದ ಕಾಮನೆಯನ್ನು ಮಾಡುವ ಯಜಮಾನನನ್ನು ದೇವಯುವಂ ವಿದ್ವಾಂಸರನ್ನು ಅಥವಾ ದಿವ್ಯ ಗುಣಗಳನ್ನು ತಾನು ಪಡೆದು ಇತರರು ಪಡೆಯುವಂತೆ ಮಾಡುವವನಾದ ಯಜಮಾನನನ್ನು ಪವಿತ್ರಗೊಳಿಸುತ್ತೇನೆ.
ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಯಾವ ಪದಾರ್ಥಗಳು ಸಂಯೋಗ ವಶದಿಂದ ವಿಕಾರವನ್ನು ಅಥವಾ ರೂಪಾಂತರ ಪರಿಣಾಮವನ್ನು ಹೊಂದಿ ಅಗ್ನಿಯಿಂದ ಛಿನ್ನ ಛಿನ್ನವಾಗಿ ಬೇರೆ ಬೇರೆಯಾದ ಪರಮಾಣುಗಳಾಗಿ ವಾಯುಮಂಡಲದಲ್ಲಿ ವಿಹರಿಸುತ್ತವೆಯೋ ಅವು ಶುದ್ಧವಾಗುತ್ತವೆ. ಅಂದರೆ ವಿಶೇಷವಾಗಿ ನೀರು ಉಷ್ಣದ ಕಾರಣದಿಂದಾಗಿ ಆವಿಯಾಗಿ ಅದು ವಾಯುಮಂಡಲದಲ್ಲಿ ವಿಹರಿಸುತ್ತಿರುವಾಗ ಆ ವಾಯುಮಂಡಲದಲ್ಲಿ ವಿಹರಿಸುತ್ತಿರುವಂತಹ ನೀರಿನ ಕಣಗಳು ಶುದ್ಧವಾಗುತ್ತವೆ. ಯಜ್ಞವನ್ನು ಆಚರಿಸುವುದರಿಂದ ವಾಯು ಮತ್ತು ಜಲಗಳ ಶುದ್ಧಿ ಮತ್ತು ಪುಷ್ಟಿಗಳು ಉಂಟಾಗುವಂತೆ ಬೇರೆ ಯಾವುದರಿಂದಲೂ ಆಗಲಾರವು. ಆದ ಕಾರಣ ಹೋಮಕ್ರಿಯೆಯಿಂದ ಶುದ್ಧವಾದ ವಾಯು, ಅಗ್ನಿ, ಜಲ ಮುಂದು ಮೊದಂತಾದವುಗಳಿಂದ ಮತ್ತು ಶಿಲ್ಪವಿದ್ಯೆಯಿಂದ ಅಂದರೆ ಪದಾರ್ಥಗಳ ಯೋಗ್ಯವಾದ ರೀತಿಯ ಬಳಕೆಯಿಂದ ಯಾನ ಸಾಧನಗಳನ್ನು ಸಿದ್ಧಗೊಳಿಸಿ ತಮ್ಮ ಮತ್ತು ಇತರರ ಇಷ್ಟಾರ್ಥ ಸಿದ್ಧಿಯನ್ನು ಪಡೆಯಬೇಕು. ಇಲ್ಲಿ ವಿಶೇಷವಾಗಿ ಹೋಮವನ್ನು ಮಾಡುವುದರಿಂದ ವಾಯು, ಅಗ್ನಿ, ಜಲಗಳು ಶುದ್ಧವಾಗುತ್ತವೆ ಹಾಗೂ ಪದಾರ್ಥಗಳನ್ನು ಯೋಗ್ಯವಾದ ರೀತಿಯಲ್ಲಿ ಬಳಕೆ ಮಾಡಿ ಅವುಗಳಿಂದ ನಮ್ಮ ಯಾನವೇ ಮುಂತಾದ ಕಾರ್ಯಗಳನ್ನು ಆಗಗೊಡುವುದರಿಂದ ಜಲವು ಯಾವುದೇ ರೀತಿಯಲ್ಲಿಯೂ ವಾತಾವರಣವು ಕಲುಷಿತವಾಗುವುದಿಲ್ಲ ಎಂಬುದನ್ನು ಹೇಳುತ್ತಿರುವರು. ಜಲವು ಈ ಭೂಸ್ಥಾನದಿಂದ ಮೇಲಕ್ಕೆ ಹೋಗಿ ಸಮುದ್ರವನ್ನು ಅಂದರೆ ಅಂತರಿಕ್ಷವನ್ನು ಸೇರಿ ಅಲ್ಲಿಂದ ಪುನಃ ಪೃಥಿವಿ ಮೊದಲಾದ ಪದಾರ್ಥಗಳನ್ನು ಬಂದು ಸೇರುತ್ತದೆ. ವಿಶೇಷವಾಗಿ ಜಲವು ಆವಿಯಾಗಿ ಮೇಲೆ ಹೋಗಿ ಮೋಡವಾಗಿ ಆ ಮೋಡದ ಮುಖಾಂತರ ಅದು ಪರಿಶುದ್ಧವಾಗಿ ಪುನಃ ಭೂಮಿಯನ್ನೇ ಸೇರುತ್ತದೆ. ಅದು ಮೊದಲನೆಯ ಜಲವೆಂದು ಪರಿಗಣಿಸಲ್ಪಡುತ್ತದೆ. ಮೇಘದಲ್ಲಿ ಇರುವುದು ಎರಡನೆಯ ಜಲವೆಂದು ಪರಿಗಣಿತವಾಗುತ್ತದೆ. ಶತಪಥ ಬ್ರಾಹ್ಮಣದಲ್ಲಿ ಮೇಘ ಅಂದರೆ ವೃತ್ರ ಮತ್ತು ಸೂರ್ಯಲೋಕದ ಅಂದರೆ ಇಂದ್ರನ ಯುದ್ಧರೂಪವಾದ ಕಥೆಯ ಮೂಲಕ ಈ ಮಂತ್ರದ ವ್ಯಾಖ್ಯಾನದಲ್ಲಿ ಮೇಘವಿದ್ಯೆಯು ಉಪದಿಷ್ಟವಾಗಿದೆ. ಈ ರೀತಿಯಾಗಿ ವಾತಾವರಣವು ತನಗೆ ತಾನೇ ಪರಿಶುದ್ಧಿಗೊಳಿಸಿಕೊಳ್ಳುವ ಒಂದು ವ್ಯವಸ್ಥೆಯನ್ನು ಹೊಂದಿದೆ. ನೀರನ್ನು ಆವಿಯ ರೂಪದಲ್ಲಿ ಮೇಲಕ್ಕೊಯ್ದು ಮೇಘಗಳ ಮೂಲಕ ಮಳೆಯಾಗಿ ಸುರಿಸಿ ಜಲವನ್ನು ಶುದ್ಧೀಕರಿಸಿದರೆ ನಂತರದಲ್ಲಿ ನಾವು ನಡೆಸುವಂತಹ ಹೋಮ ಕ್ರಿಯೆಗಳಿಂದ ವಾಯು, ಜಲ ಇವೆಲ್ಲವನ್ನು ಶುದ್ಧವಾಗಿ ಇರಿಸಬಹುದು. ಅದರಂತೆಯೇ ಪದಾರ್ಥಗಳ ಯೋಗ್ಯವಾದ ಬಳಕೆಯಿಂದ ಈ ವಾಯು, ಜಲ ಮುಂತಾದವು ಪ್ರದೂಷಣಕ್ಕೆ ಒಳಗಾಗದಂತೆ ನೋಡಿಕೊಳ್ಳಬೇಕೆಂಬುದು ಈ ವಿಶೇಷವಾಗಿ ಈ ಮಂತ್ರದ ಭಾವಾರ್ಥವಾಗಿದೆ. ನಮಸ್ತೆ ಶಾರದೆ ದೇವಿ, ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.